ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಜೆಪಿ ರಾಜ್ಯ
ನಿಮ್ಮ ಕ್ಷೇತ್ರ ಶಾಸಕರು ಹೇಳ್ತಾರೆ.
ಅಲ್ಲ, ನಮ್ಮ ನಮ್ಮ ಜಿಲ್ಲೆಯ ಜಿಲ್ಲೆಯ ಮುಖಂಡರೇ ಅದರ ಬಗ್ಗೆ ಹೇಳಿಕೆಯನ್ನು ಕೊಡ್ತಾರೆ, ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಡ್ತಾರೆ.
ಉಪಾಧ್ಯಕ್ಷರು ಇದ್ದಾರೆ. ರಮೇಶ್ ಜಾರಕಿಹೊಳಿ ಕೂಡ ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕಂತ ಹೇಳಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಆಡಳಿತಾತ್ಮಕವಾಗಿ ಆಡಳಿತಾತ್ಮಕವಾಗಿ ಯೋಚನೆ ಮಾಡುವಂಥದ್ದು ಯಾವುದೂ ತಪ್ಪಲ್ಲ.
ಅದಕ್ಕಿಂತ ಮುಂಚಿತವಾಗಿ
ಅದನ್ನು ನಮ್ಮ ಜಿಲ್ಲೆಯ ಮುಖಂಡರು ಅದನ್ನು ಹೇಳಿಕೆಯನ್ನು ಕೊಡ್ತಾರೆ.
ಕುರ್ಚಿ ಸೇರಿ ಅನೇಕ ತಾಲೂಕುಗಳಾಗಬೇಕು, ಆನಂತರ ಜಿಲ್ಲೆ ಮಾಡಬೇಕಂತ ಹೇಳಿ ರಮೇಶ್ ಜಾರಕಿಹೊಳಿ ಹೇಳಿದರು.
ತಾಲೂಕುಗಳನ್ನು ಹೆಚ್ಚು ಮಾಡೋದ್ರಿಂದ ಜನರಿಗೆ ಹತ್ತಿರದ ಆಡಳಿತ ಸಿಗತ್ತೆ. ಹೋಬಳಿಗಳು ಕೂಡ ಹೆಚ್ಚಾಗಬೇಕು. ದಕ್ಷಿಣ ಭಾಗದಲ್ಲಿ ಹದಿನೈದು ಸಾವಿರ ಜನಸಂಖ್ಯೆಗೆ ಒಂದು ಹೋಬಳಿ ಇದೆ. ಉತ್ತರ ಕರ್ನಾಟಕದಲ್ಲಿ ಒಂದೂವರೆ ಲಕ್ಷ ಜನಸಂಖ್ಯೆಗೆ ಒಂದು ಹೋಬಳಿ ಇದ್ದಾವೆ. ಅಂದರೆ ಆಡಳಿತ ಯಂತ್ರ ಅದರ ಹತ್ತು ಪಟ್ಟು ಕೆಲಸ ಮಾಡೋ ಹೊರೆ ಇಲ್ಲಿಗೆ ಸಿಗತ್ತೆ, ಹೊರೆ ಬೀಳತ್ತೆ. ಹಾಗಾಗಿ ಹೋಬಳಿಗಳನ್ನು ಮಾಡಬೇಕು, ತಾಲೂಕುಗಳನ್ನು ಹೆಚ್ಚು ಮಾಡೋದ್ರಿಂದ ಆಡಳಿತ ಜನರ ಹತ್ತಿರಕ್ಕೆ ಹೋಗುತ್ತೆ.
ಓಕೆ.